ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಈಸಿಯಾಗಿ ಮನೆಯಲ್ಲಿ ಬೆಣ್ಣೆನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇವಾಗ ನಾವು ಇಷ್ಟು ಕೆನೆ ಇದೆ. ಸೊ ಇದನ್ನು ಹೇಗೆ ಹಾಕ್ಕೊಳ್ಳೋದು, ಹೇಗೆ ಮಾಡೋದು ಅಂತ ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ ಬನ್ನಿ. ಇವಾಗ ನಾವು ಮಿಕ್ಸಿಗೆ ಕೆನೆನ ಹಾಕ್ಕೊಳ್ಳೋಣ. ಇವಾಗ ನಾವು ಕೆನೆ ಹಾಕ್ಕೊಂಡ್ವಿ ಅಲ್ವಾ, ಇದಕ್ಕೆ ಕೋಲ್ಡ್ ವಾಟರ್ನೇ ಯೂಸ್ ಮಾಡಬೇಕು. ಯಾಕಂತಂದರೆ ಈಸಿಯಾಗಿ ಬಂದುಬಿಡುತ್ತೆ. ಅದೇ ರೀತಿಯಾಗಿ ಒಮ್ಮೆ ತಿರುಗಿಸ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನ ನಿಧಾನಕ್ಕೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ಗ್ರೈಂಡ್ ಮಾಡೋಣ ಬನ್ನಿ. ಇದಕ್ಕೆ ನೀರು ಹಾಕ್ಕೊಳ್ಳಿ, ಕೋಲ್ಡ್ ವಾಟರ್. ಸೊ ಇವಾಗ ನೀವು ನೋಡ್ಬೋದು ಎಷ್ಟು ಈಸಿಯಾಗಿ ಬೆಣ್ಣೆ ಬಂದಿದೆ ನೋಡಿ. ಜಾಸ್ತಿ ಏನು ಟೈಮ್ ಹಿಡಿಯಲ್ಲ. ಕೋಲ್ಡ್ ನೀರು ಹಾಕ್ಕೊಳ್ಳೋದು, ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಆದರೆ ಒಮ್ಮೆ ರುಬ್ಬಿದರೆ ಅದು ಎಲ್ಲ ಏನಾಗುತ್ತೆ ಅಂದರೆ ಬಿಸಿ ಆಗುತ್ತಲ್ವ, ಆವಾಗ ಬೇಗ ಬರಲ್ಲ. ಸೊ ಇವಾಗ ನೋಡ್ತಿದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿದರೆ ಎಲ್ಲ ಎಷ್ಟು ಈಸಿಯಾಗಿ ಬೆಣ್ಣೆನ ಮಾಡ್ಕೋಬೋದು ಮನೆಯಲ್ಲೇ ಅಂತ. ಸೊ ಇದನ್ನು ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಇದನ್ನು ಕಾಯಿಸ್ತಿರ್ತೀರಲ್ವ, ಆವಾಗ ಕಾದು ಆರಿಸಿದ ಮೇಲೆ ಸ್ವಲ್ಪ ಬೆಲ್ಲ ಹಾಕಿ ತೆಗೆದಿಟ್ಕೊಳ್ಳಿ. ಯಾಕಂತಂದರೆ ಘಮನೂ ಹಾಗೆ ಇರುತ್ತೆ ಮತ್ತು ಜಾಸ್ತಿ ದಿನಾನೂ ಬರುತ್ತೆ. ಸೊ ಬೆಣ್ಣೆ ಬಗ್ಗೆ ಹೇಳೋದಾದರೆ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ಕೋಲ್ಡ್ ವಾಟರ್ ಇದ್ದರೆ. ಸೊ ಎರಡೇ ಎರಡು ನಿಮಿಷ. ಈ video ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you, bye.